ತೂತು ಮಡಿಕೆ ತುಂಬಾ ಇಷ್ಟ ಆದಂತಹ ಒಂದು ಸಿನಿಮಾ, because ಯೂತ್ಗೆ ಬೇಗ ಟಚ್ ಆಗತ್ತೆ. ಬ್ಯೂಟಿಫುಲ್, ಬಹಳ ಒಂದು ಯುನೀಕ್ ಆದಂಥ ಒಂದು ಪ್ರಯತ್ನ, ಎಕ್ಸ್ಪೆರಿಮೆಂಟ್. ಸೊ ಸಾಕಷ್ಟು ಜನ ನನ್ನ ಜೊತೆ ನಾನು ನೋಡಿರೋರು ಇದರಲ್ಲಿ ಕೆಲಸ ಮಾಡಿದ್ದಾರೆ, ಆ್ಯಕ್ಟ್ ಮಾಡಿದ್ದಾರೆ. ಬಹಳ ಬಹಳ ಖುಷಿ ಆಗ್ತಿದೆ, ಪ್ರೌಡ್ ಫೀಲ್ ಆಗ್ತಿದೆ ಆ್ಯಕ್ಚುಲಿ. ಕನ್ನಡದಲ್ಲಿ ಈ ರೀತಿ ಹೊಸ ಪ್ರಯತ್ನಗಳು ಬರ್ತಿರೋದು ತುಂಬಾ ಇನ್ಸ್ಪೈರಿಂಗ್ ಆಗಿದೆ. ಸೊ ದಯವಿಟ್ಟು ಎಲ್ಲರೂ ಮಿಸ್ ಮಾಡದೆ ಥಿಯೇಟರ್ಗೆ ಬಂದು ತೂತು ಮಡಿಕೆಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಎಷ್ಟು ಕೊಡ್ತೀರಾ ಸಿನಿಮಾಗೆ ಔಟಿಂಗ್ ರೇಟ್?
Rating up four point nine out of five.
ನಿನ್ನೆ ಕೂಡ ಲೈವ್ ಬಂದಿದ್ರಿ, ಸೊ ನಾನು ಲೈವ್ ನೋಡಿದೆ.
ಹಾ ಹೌದು,
ಸೊ ಅದ್ರ ಬಗ್ಗೆ ಏನಾದರೂ ಎಕ್ಸ್ಕ್ಲೂಸಿವ್ ಏನಾದರೂ ಹೇಳ್ತೀರಾ?
ಎಕ್ಸ್ಕ್ಲೂಸಿವ್ ಏನೂ ಇಲ್ಲ. ನೀವೆಲ್ಲರೂ ನೋಡಿದ ಹಾಗೆ ವಿಕ್ರಾಂತ್ ರೋಣ ಜಾಕ್ಲಿನ್ಗೆ ವಾಯ್ಸ್ ಕೊಟ್ಟಿದ್ದೆ. ಸೊ ಅದು ನನ್ನನ್ನು ದಿಗ್ವಿಜಯ್ ಅವರು ಇಂಟರ್ವ್ಯೂ ಮಾಡಿದ್ರು. ಹಾಗಾಗಿ ಆದ ಕಾರಣ ಆ ಇಂಟರ್ವ್ಯೂನ sudeep ಸರ್ ನೋಡಿ ಅವ್ರು ನನಗೆ ವಾಪಸ್ ವಾಯ್ಸ್ ನೋಟ್ ಕಳಿಸಿದ್ದು. It was immense, because ನಾನು ಅವ್ರನ್ನ ರೋಲ್ ಮಾಡೆಲ್ ಥರ ಸ್ವೀಕರಿಸ್ತೀನಿ. And oh my god, Sudeep sir literally time ತಗೊಂಡು ನೋಡಿ ಅದನ್ನು ವಾಪಸ್ ಅವ್ರು ಮಾತಾಡಿದ್ದು ಅದೆಲ್ಲ ಬ್ಯೂಟಿಫುಲ್ ಆಗಿತ್ತು. ಆ ಮೊಮೆಂಟ್ಸ್ನ ಮೆಮೊರಿನ ನಾನು ಖಂಡಿತ ಕೊನೆಯವರೆಗೂ ನನ್ನ ಜೊತೆ ಇಟ್ಕೊಳ್ತೀನಿ. ಪ್ಲೀಸ್ ನೀವು ಕೂಡ ಆ ವಾಯ್ಸ್ ನೋಟ್ನ ಕೇಳಿಸ್ಕೊಳ್ಳಿ. ಎಲ್ರಿಗೂ ನಾನು ಅರ್ಪಿಸೋಕೆ ಇಷ್ಟಪಡ್ತೀನಿ ಈ ವಾಯ್ಸ್ ನೋಟ್ನ. ನನ್ನ Instagram ಅಕೌಂಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ. And thank you so much for all the love and support. ಹೀಗೆ ಲವ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಒಳ್ಳೊಳ್ಳೆ ಪ್ರತಿಭೆಗಳಿಗೆ ಇದೇ ರೀತಿ ಏನು ಹೇಳೋದು, ನಂಬಿಕೆ ತುಂಬಿ ನೀವು ಅವ್ರನ್ನ ಕೈ ಹಿಡಿದು ಮುನ್ನುಗ್ಸಿ ಅಂತ ಹೇಳ್ತೀನಿ. ಡಬ್ಬಿಂಗ್ನ ಆಬ್ವಿಯಸ್ಲಿ ಮೈ ನವಿರೇಳುವಂಥ ಒಂದು ದೃಶ್ಯ, ಇಡೀ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ. ನೀವು ನೋಡ್ತೀರಾ, ನೋಡಿದಾಗ ಇಂಪ್ಯಾಕಬಲ್ ಅದು. ಬಟ್ ನಾನಾಗಲೇ ಹೇಳಿದಾಗೆ ಜಾಕ್ಲಿನ್ ಬಹಳ ಅದ್ಭುತವಾಗಿ ಕನ್ನಡ ಮಾತಾಡಿದ್ದಾರೆ. ಅವರ ಪ್ರಯತ್ನಕ್ಕೆ ಜೋರಾದ ಚಪ್ಪಾಳೆ, ಒಂದು ದೊಡ್ಡ ಮೆಚ್ಚುಗೆ ಬರಬೇಕು. ಆ್ಯಂಡ್ ಅವರಿಗೆ ದನಿಯಾಗೋದು ಕನಸಾಗಿತ್ತು. ಅದು sudeep ಸರ್ ಅವರ ಸಿನಿಮಾದಲ್ಲಿ ಕೆಲಸ ಮಾಡೋದು ಒಂದು ಬಹಳ ದಿನಗಳ ಆಸೆ ಆಗಿತ್ತು. ಆ ಆಸೆ ಎಲ್ಲ ನೆರವೇರಿ ಅವ್ರಿಗೆ ದನಿ ಆಗೋದು it was total experience. So Anoop sir ಕೂಡ ಅದನ್ನು ಬಹಳ ಅದ್ಭುತವಾಗಿ ನನ್ನನ್ನು ತೆಗೆಸ್ಕೊಂಡ್ರು ಕೆಲಸ. ಆ್ಯಂಡ್ ಅವರಿಗೆ ಅದರಲ್ಲಿ ನೀವೇ ನೋಡಬಹುದು ಆ ನಜಾಕತ್ ಆಗಿರ್ಬೋದು, ಅವರ ಒಂದು ಬ್ಯೂಟಿಫುಲ್ ಆ್ಯಕ್ಟಿಂಗ್ ಆ್ಯಂಡ್ ಅದಕ್ಕೆ ನ್ಯಾಯ ಒದಗಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಸೊ ಎಲ್ಲರೂ ಥಿಯೇಟರ್ ಮೇಲೆ ಬಂದ ಮೇಲೆ ನೀವೆಲ್ಲರೂ ಏನು ಹೇಳ್ತೀರಾ ಅದ್ರ ನಾನು ಆ ಎಕ್ಸ್ಪ್ರೆಷನ್ಗೆ, ಆ ಒಂದು ಕಲಿಕೆಗೆ ಕಾಯ್ತಾ ಇದ್ದೀನಿ. So yeah, looking forward to it.
ನಿಮ್ಮ ಅಭಿಮಾನಿಗಳು ಈ ವಾಯ್ಸ್ ಕೊಟ್ಟಿದ್ದ ತಕ್ಷಣ ಕೊಟ್ಟಿದ್ದಾರೆ ಅಂದಿದ ತಕ್ಷಣ ಬಹಳಷ್ಟು ಜನ ಖುಷಿಯಾಗಿದ್ದಾರೆ.
ಹೌದು, ಓಕೆ.
ರಾಧಾಕೃಷ್ಣ.
ನಿನ್ನೆ ಲೈವಲ್ಲಿ ನಾನು ಬಂದಾಗ ಬಹಳ ಅದ್ಭುತವಾದ ರೆಸ್ಪಾನ್ಸ್ ಇತ್ತು. ನನ್ನ Instagram ಫ್ಯಾಮಿಲಿಯವರು ಜನ ಬಿಡಿಸಿರೋರು. ಸೊ ಅವರು ಪ್ರತಿಯೊಂದು ಮೂಮೆಂಟಲ್ಲೂ ನನ್ನ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಆ ಒಂದು ಸಪೋರ್ಟ್ಗೆ, ಆ ಒಂದು ಪ್ರೀತಿಗೆ ನಾನು ಸದಾ ಋಣಿಯಾಗಿರ್ತೀನಿ. Because ಅವ್ರು ಕೊಟ್ಟಿರುವಂತಹ ಒಂದು ಪ್ರೀತಿ ಆಶೀರ್ವಾದನೇ ಇವತ್ತು ನಾನಿಲ್ಲಿರುವಂಥದ್ದು. So I am very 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 happy and thankful to ನನ್ನ ಕರ್ನಾಟಕದ ಎಲ್ಲ ಪ್ರೀತಿಯ ಜನತೆಗೆ ನಾನು ಸದಾ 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 ಋಣಿಯಾಗಿರ್ತೀನಿ.
Thank you. ಇದೇ ಥರ ಹೆಚ್ಚು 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 ಸಿಗಲಿ ನಿಮಗೆ.
Oh, thank you so much. ಹೌದು, ಅದನ್ನ ಹೇಳ್ಬೇಕಾ? ಓಕೆ. ಊರಲ್ಲಿ ಇವತ್ತು ಎಲ್ಲೆಲ್ಲೂ ಒಂದೇ ಹೆಸರು ಚಾಲ್ತಿಯಲ್ಲಿರೋದು, Vikrant Rona. <laughs> Thank you so much. Thank you, thank you.